ಚುನಾವಣೆ ಗೆಲ್ಲಬೇಕು ಅಂತಂದರೆ ಒಳ್ಳೆ ಕ್ಯಾಂಡಿಡೇಟನ್ನು ಹಾಕಬೇಕು. ನಿಮ್ಮ ಕಾಂಗ್ರೆಸ್ ಪಕ್ಷದ ಯೋಗ್ಯತೆಗೆ ಒಬ್ಬ ಒಳ್ಳೆ ಕ್ಯಾಂಡಿಡೇಟನ್ನೇ ಮೈಸೂರು ಕೊಡಗಿ ಕೊಡೋಕ್ಕಾಗಿಲ್ಲ. ಯಾರನ್ನೊಬ್ಬನ ಕೊಟ್ಟು ಚುನಾವಣೆ ಪ್ರಾರಂಭ ಆಗೋದಕ್ಕಿಂತ ಮೊದಲೇ ಅವನು ಸೋತ ಸೋತ ಅಂತ ಜನ ಮಾತಾಡ್ಕೊಳ್ಳೋಂಗಾಗಿದೆ. ಒಳ್ಳೆ ಕ್ಯಾಂಡಿಡೇಟ್ ಕೊಡೋ ಅಂಥದ್ದನ್ನು ಮಾಡಿ. ಇನ್ನೂ ನಾನು ನಾಳೆವರೆಗೂ ಟೈಮ್ ಇದೆ, ಇನ್ನು ಯಾರನ್ನಾರು ಬೇರೆ ಕ್ಯಾಂಡಿಡೇಟ್ ಆಗ ಕೊಡ್ ಕೊಡೋಕ್ಕಾಗುತ್ತಾ ನಿಮ್ಮ ಕೈಲಿ? ಒಳ್ಳೆ ಸಭ್ಯಸ್ಥರನ್ನ ಯಾರ್ಯಾರು ಸಿಕ್ಕಿದ್ರೆ ಹುಡುಕಿ ನೋಡಿ. ಕಾಂಗ್ರೆಸ್ಸಿನ ಕ್ಯಾಂಡಿಡೇಟು ಎಷ್ಟು ವರ್ಷ ಎಚ್ ಡಿ ದೇವೇಗೌಡರನ್ನ, ನನ್ನನ್ನು, ಕುಮಾರಣ್ಣನ ಭಾಳ ತುಚ್ಛವಾಗಿ ಹೀನಾತಿ ಹೀನವಾಗಿ ನಿಂದಿಸ್ತಾ ಬಂದಿರುವಂಥ ಒಬ್ಬ ಹೊಲಸುಬಾಯಿ ಮನುಷ್ಯ. ಅವನು ಇದ್ದಕ್ಕಿದ್ದಾಗೆ ಒಕ್ಕಲಿಗಾಗಕ್ಕೆ ಹೋಗಿದ್ದಾನೆ. ಯಾವಾಗ ಒಕ್ಕಲಿಗಾದಪ್ಪ ನೀನು? ಯಾವುದೋ ಸರ್ಟಿಫಿಕೇಟ್ ಇಟ್ಕೊಂಡು ಯಾವ ಎಲ್ಲಿಂದ ತೊಗೊಂಬಂದೆ ನೀನು? ಹಿಂದೆ ಕೆ ಎಸ್ ವೈನಲ್ಲೆಲ್ಲ ಕೊಡ್ತಾಯಿದ್ರು ಸರ್ಟಿಫಿಕೇಟ್ಗಳು, ಆ ಥರ ಸರ್ಟಿಫಿಕೇಟ್ ಇಟ್ಕೊಂಡು ಬಂದು ತೋರಿಸ್ತಾ ಇದೀಯಾ. ನೀವು ಒಕ್ಕಲಿಗಾಗಿದ್ರೆ ಒಕ್ಕಲಿಗರು ರ್ಯಾಶ್ ಇರ್ತಾರೆ, ಬ್ರಾಶ್ ಇರ್ತಾರೆ, ಆದರೆ ಸ್ಟ್ರೈಟ್ ಫಾರ್ವರ್ಡ್ ಇರ್ತಾರೆ. ನಿಮ್ಮ ಕ್ಯಾಂಡಿಡೇಟ್ ಹತ್ರ ಯಾವ್ದಾದ್ರು ಅಂಥ ಗುಣಗಳಿದೆಯಾ? ಸುಮ್ಮನೆ ಬಂದು ಒಕ್ಕಲಿಗ ಒಕ್ಕಲಿಗ ಅಂತೇಳಿ ಹೇಳ್ಬಿಟ್ಟು ಇಲ್ಲಿ ಹಣೆಪಟ್ಟಿ ಕಟ್ಕೊಂಡು ಓಡಾಡೋಕೆ ಹೋದರೆ ಒಕ್ಕಲಿಗರು ಸಪೋರ್ಟ್ ಮಾಡಲ್ಲ. ದಯವಿಟ್ಟು ಇನ್ನೂ ಒಂದಿನ ಟೈಮ್ ಇದೆ, ಸರಿಯಾದಂಥ ಸಭ್ಯಸ್ಥ ಒಕ್ಕಲಿಗರನ್ನು ಕೊಡ್ರಿ. ಆವಾಗ ನೀವು ಒಕ್ಕಲಿಗರನಾಗೆ ನಾವು ಅನ್ಯಾಯ ಆಗ್ಬಿಟ್ಟಿದೆ, ನಾವು ಒಕ್ಕಲಿಗರಿಗೆ ಟಿಕೆಟ್ ಕೊಟ್ಟಿದ್ದೀವಿ ಅಂತೇಳಿ ಹೇಳಿ ಜನಕ್ಕೆ ಹೇಳೋದಕ್ಕಾದ್ರೂ ಒಂದು ನೈತಿಕ, ಸಣ್ಣ ನೈತಿಕ ನಿಮಗೆ.